ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ನಾನು ಪಲ್ಲವಿ ಚಂದ್ರಶೇಖರ್. ಇವತ್ತು ಹೆಂಗಂದ್ರೆ ಮಕ್ಕಳದ್ದು ಹ್ಯಾಂಡ್ ರೈಟಿಂಗು ಹೆಂಗೆ ಇಂಪ್ರೂವ್ಮೆಂಟ್ ಮಾಡಬೇಕು ಅನ್ನೋ ವಿಷಯದ ಬಗ್ಗೆ ಹೇಳ್ತಾ ಇದ್ದೀನಿ. ಅದೇ ರೀತಿನ ಇವಾಗ ಹೆಂಗೂ ಸಮ್ಮರ್ ಹಾಲಿಡೇಸ್ ಐತಿ, ಅದ್ರಾಗ ಮಕ್ಕಳಿಗೆ ನೀಟಾಗಿ ಪ್ರಾಕ್ಟೀಸ್ ಮಾಡಿಸಿದ್ರಿ ಅಂದ್ರೆ ಜೂನ್ ಅನ್ನೋದ್ರೊಳಗೆ ನಿಮ್ಮ ನಿಮ್ಮ ಮಕ್ಕಳ ಹ್ಯಾಂಡ್ ರೈಟಿಂಗು ನೀವೇ ಇಂಪ್ರೂವ್ಮೆಂಟು ಮಾಡ್ದಂಗೆ. ಯಾಕಂದ್ರೆ ಫಸ್ಟ್ ಒನ್ನು ಎಲ್ಲರೂ ನೋಡೋದೇ ಹ್ಯಾಂಡ್ ರೈಟಿಂಗ್. ಹ್ಯಾಂಡ್ ರೈಟಿಂಗ್ ನೀಟಾಗಿ ಬಂತು ಅಂದರೆ, ಯಾಕಂದರೆ ಎಲ್ಲ ಟೆಕ್ಸ್ಟ್ ಬುಕ್ಕು ನೇಮ್ ಆಯಿತು, ಮತ್ತು ನೆಕ್ಸ್ಟ್ ಕ್ಲಾಸ್ ವರ್ಕು, ಅದೆಲ್ಲ ಫಸ್ಟ್ ನೋಡೋದೇ ಎಲ್ಲರೂ ಹ್ಯಾಂಡ್ ರೈಟಿಂಗೇ. ಹಾಗಾಗಿ ಫಸ್ಟು ಹ್ಯಾಂಡ್ ರೈಟಿಂಗ್ ಹೆಂಗೆ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು, ಹೆಂಗೆ ಬರಿಬೇಕು, ಯಾವ ರೀತಿ ನಾವು ರಜದಾಗ ಏನೆಲ್ಲ ಪ್ರಾಕ್ಟೀಸ್ ಮಾಡಿಸ್ಬೇಕು ಅನ್ನೋದನ್ನು ನಾನು ಹೇಳ್ತೀನಿ. ಫಸ್ಟ್ ಒನ್ನು ಕನ್ನಡದೊಳಗೆ ನೀವು ಕನ್ನಡ ಹ್ಯಾಂಡ್ ರೈಟಿಂಗ್ ಇಂಪ್ರೂವ್ಮೆಂಟ್ ಮಾಡಿಸ್ಬೇಕು ಅಂತಂದ್ರೆ ಎರಡು ಅಕ್ಷರ ಪದಗಳನ್ನು ಬರೆಸ್ಬೇಕು. ಎರಡು ಅಕ್ಷರ ಪದಗಳನ್ನು ಎರಡು ಲೈನಲ್ಲಿ ಬರೆಸ್ಬೇಕು. ಯಾವ ರೀತಿ? ರಸ, ಮರ, ಮಗ, ಜಗ, ಈ ರೀತಿ ನೀಟಾಗಿ ಬರೆಸ್ತಾ ಹೋಗಬೇಕು. ಇನ್ನೊಂದು, ನಾವು ಯಾವುದೇ ಆ್ಯಕ್ಟಿವಿಟೀಸ್ ಮಾಡಿದ್ರೆ ಒಂದಿನ ಬಿಟ್ಟು ಒಂದಿನ ಕಂಟಿನ್ಯೂ ಅಂತ ಇರಬೇಕು. ಒಂದಿನ ಮಾಡಿ ಎರಡು ದಿನ ಬಿಟ್ಟು ಮತ್ತು ಮೂರನೇ ದಿನಕ್ಕೆ ಬರಿ ಅಂದ್ರೆ ಯಾವ ಮಕ್ಕಳು ಬರೆಯೋಕೆ ಬೇಜಾರು ಮಾಡ್ಕೋತಾರ. ಅದಕ್ಕೆ ಇವಾಗ ರಜದಾಗ ನಾವು ಏನು ಮಕ್ಕಳಿಗೆಲ್ಲ ಆ್ಯಕ್ಟಿವಿಟೀಸಿಂದ ಮಾಡಿಸ್ಬೇಕು ಅನ್ನೋದಿತ್ತು ಅಂದ್ರೆ, ಯಾರ ಮಕ್ಕಳು ಹ್ಯಾಂಡ್ ರೈಟಿಂಗ್ ಚೆನ್ನಾಗಾಗಲ್ಲ ಅವ್ರು ಹ್ಯಾಂಡ್ ರೈಟಿಂಗ್ ಇಂಪ್ರೂವ್ಮೆಂಟ್ ಮಾಡಿರಿ. ಯಾರ ಮಕ್ಕಳು ಓದಲ್ಲ ಅವ್ರು ಓದೋ ರೀತಿ ಆ್ಯಕ್ಟಿವಿಟೀಸ್ ಮಾಡಿಸ್ಬೇಕು. ವಿತ್ ಒತ್ತಕ್ಷರ ಶಬ್ದಗಳು ಬರೆಯೋಕೆ ಟಫ್ ಐತಿ ಅಂದಾಗ ಒಟ್ಟಾರೆಯಾಗಿ ನಿಮ್ಮ ನಿಮ್ಮ ಮಕ್ಕಳು ಯಾವ ರೀತಿ ಯಾವುದ್ರಲ್ಲಿ ವೀಕ್ ಅದಾರ ಅನ್ನೋದು ಕಂಡುಕೊಂಡು ಅದನ್ನು ಪ್ರಾಕ್ಟೀಸ್ ಮಾಡೋಕೆ. ಯಾಕಂದ್ರೆ ಟೈಮ್ ಬೇಕಾದಂಗೆ 45 ಡೇಸ್ ರಜೆ ಇರುತ್ತೆ. ನೀಟಾಗಿ ಒಂದು ದಿನ ಒಂದು ದಿನ ಬಿಟ್ಟು ಒಂದೊಂದು ದಿನ ಪ್ರಾಕ್ಟೀಸ್ ಮಾಡಿಸ್ತಾ ಹೋದ್ರೆ ಆರಾಮ್ಸೆ ಯಾವ ಮಕ್ಕಳು ದಡ್ರಲ್ಲ, ಎಲ್ಲ ಮಕ್ಕಳು ಪ್ರಾಕ್ಟೀಸ್ ಮಾಡಿದ್ರೆ ಜಾಣ್ರಂತಲೇ ಹೇಳ್ತೀನಿ. ಹಾಗಾಗಿ ಇವಾಗೇನು ಎರಡು ಅಕ್ಷರ ಪದಗಳನ್ನು ಬರ್ಸಿದ್ವಿ. ಎರಡು ಅಕ್ಷರ ಪದ ಆಗಿಂದ ನೆಕ್ಸ್ಟ್ ಏನು ಮಾಡಬೇಕು ಅಂದ್ರೆ ಮೂರು ಅಕ್ಷರ ಪದಗಳನ್ನು ಬರೆಸ್ಬೇಕು. ಅವನು, ಅವಳು, ಮಗಳು, ಹೆಂಡತಿ, ಮಂದಿರ, ಈ ರೀತಿ ಮೂರು ಅಕ್ಷರ ಪದಗಳನ್ನು ಬರೆಸ್ಬೇಕು. ಮೂರು ಅಕ್ಷರ ಪದಗಳನ್ನು ಬರ್ಸಿಂದ ಏನು ಮಾಡಬೇಕು ಅಂದ್ರೆ ಒಂದಿಷ್ಟು ಒತ್ತಕ್ಷರ ಪದಗಳನ್ನು ಬರೆಸ್ಬೇಕು. ಒತ್ತಕ್ಷರ ಪದ ಅಂದರೆ ಅಕ್ಕ, ಹೆಣ್ಣು, ಮಕ್ಕಳು, ಸಕ್ಕರೆ, ಮಜ್ಜಿಗೆ, ಈ ರೀತಿ ಒತ್ತಕ್ಷರ ಪದಗಳನ್ನು ಎರಡು ಲೈನಲ್ಲಿನೇ ಬರೆಸ್ಬೇಕು. ಬರೆಸಿದಾಗ ಏನಾಗುತ್ತೆ, ಒತ್ತಕ್ಷರ ಬಂದರೆ ನಾವು ಹೆಂಗೆ ಬರಿಬೇಕು, ಸರಳ ಪದಗಳು ಬಂದರೆ ಹೆಂಗೆ ಬರಿಬೇಕು ಅನ್ನೋದು ಮಕ್ಕಳಿಗೆ ಏನಾಗುತ್ತೆ, ನೀಟಾಗಿ ಟೂ ಲೈನಲ್ಲಿ ಬರೆದಾಗ ಗೊತ್ತಾಗುತ್ತೆ. ಇನ್ನೊಂದು, ಎಲ್ಲ ಮಕ್ಕಳು ಮಿಸ್ಟೇಕ್ ಮಾಡೋದೇನಂದ್ರೆ ಕೊಂಬುಗಳನ್ನು ನೀಟಾಗಿ ಕೊಡ್ತಿರೋದಿಲ್ಲ ಅವರು. ಒಬ್ಬೊಬ್ರು ಕೊಟ್ಟೆ ಕೊಟ್ಟಿರ್ತಾರೆ, ಒಬ್ರು ಕೊಂಬೆ ಕೊಡೋಂಗಿಲ್ಲ, ಮತ್ತು ಒಬ್ಬೊಬ್ರು ಫುಲ್ ಎತ್ತರ ಕೊಂಬು ಕೊಡ್ತಾರೆ, ಒಬ್ರು ಚಿಕ್ಕದಾಗಿ ಕೊಡ್ತಾರೆ. ಅದನ್ನು ನೀವು ಏನು ಮಾಡಬೇಕು, ಅವರಿಗೆ ಯಾವ ರೀತಿ ಕೊಂಬು ಕೊಟ್ಟರೆ ಹ್ಯಾಂಡ್ ರೈಟಿಂಗ್ ಯಾವ ರೀತಿ ಕಾಣುತ್ತಾ ಅಂತೇಳಿ ಒನ್ ಟೈಮು ಪೇರೆಂಟ್ಸು ಫಸ್ಟ್ ಏನು ಎರಡು ಲೈನ್ ಎರಡಕ್ಷರ ಪದಗಳನ್ನು ಬರೆಸ್ತಿರಲ್ಲ, ಆವಾಗ ನೀಟಾಗಿ ಬರೆದ್ಬಿಟ್ಟು ತೋರಿಸ್ಬೇಕು. ಈ ರೀತಿ ಬರೆದ್ರೆ ಹ್ಯಾಂಡ್ ರೈಟಿಂಗು ಈ ರೀತಿ ಕಾಣುತ್ತಾ ಅಂತ ಹೇಳಿದಾಗ ಅವ್ರು ಏನಾಗುತ್ತಾ ಬೇಗ ಅರ್ಥ ಮಾಡ್ಕೋತಾರ. ಇವಾಗ ಎರಡಕ್ಷರ ಪದಗಳಾಯಿತು, ಮೂರಕ್ಷರ ಪದಗಳಾಯಿತು, ಒತ್ತಕ್ಷರ ಪದ ಆಯಿತು. ನೆಕ್ಸ್ಟ್ ನಾವೇನು ಮಾಡಬೇಕು ಅಂದ್ರೆ ಚಿಕ್ಕ ಚಿಕ್ಕದು ವಾಕ್ಯಗಳನ್ನು ಬರೆದು ಕೊಡಬೇಕು. ಅಂದ್ರೆ ಅವರಿಗೆ ಇವಾಗ ಯಾವ ರೀತಿ ಬರೀದ್ರೆ ಅರ್ಥ ಆಗುತ್ತೆ ನನಗನ್ನೋದು ಗೊತ್ತಾಗುತ್ತೆ ಅವರಿಗೆ. ಆವಾಗ ಹೆಂಗೆ ಬರಿಬೇಕು? ಅವನು ಶಾಲೆಗೆ ಹೋದನು, ಈಗ ಊಟದ ಸಮಯ, ಈ ರೀತಿ ಕೊಟ್ಟು ನೀಟಾಗ ಕೊಂಬು ದೀರ್ಘ ಎಲ್ಲ ಕೊಟ್ಟು ಎರಡು ಲೈನಿಗೆ ಹಚ್ಬಿಟ್ಟು ಬರಿ ಅಂತ ಹೇಳಿದಾಗ, ಇನ್ನೊಂದು ಕಡ್ಡಾಯವಾಗಿ ಎಲ್ಲರೂ ಪೆನ್ಸಿಲಿಂದನೇ ಬರೆಸ್ಬೇಕು, ಪೆನ್ನಿಂದ ಬರೆಸ್ಬಾರ್ದು. ಯಾಕಂದ್ರೆ ಹ್ಯಾಂಡ್ ರೈಟಿಂಗು ನೀಟ್ ಬಂದಿಲ್ಲ ಅಂದರೂ ಎರೇಸ್ ಮಾಡಿ ಬರಿ ಅಂತ ಹೇಳ್ಬೋದು. ಹಾಗಾಗಿ ಪೆನ್ಸಿಲಿಂದನೇ ಟೂ ಲೈನಲ್ಲಿ ಮಕ್ಕಳಿಗೆ ಏನಂದರೆ ಪ್ರಾಕ್ಟೀಸ್ ಮಾಡಿಸ್ಬೇಕು. ಎಷ್ಟು ಸರಳ ವಾಕ್ಯಗಳಾಯಿತು. ಸರಳ ವಾಕ್ಯಗಳಾಗಿಂದ ಏನು ಮಾಡಬೇಕು? ಮತ್ತು ಆಪೋಸಿಟ್ ವರ್ಡ್ನ ಬರೆಯಕ್ಕೆ ಕೊಡಬೇಕು. ವಾಕ್ಯಗಳು ಆದಮೇಲೆ ಆಪೋಸಿಟ್ ವರ್ಡ್ಸು ಬರೆಯಕ್ಕೆ ಕೊಡಬೇಕು ಅವರಿಗೆ. ಆವಾಗ ಏನಂತ ಅಕ್ಕಪಕ್ಕ ಇರೋ ಹ್ಯಾಂಡ್ ರೈಟಿಂಗ್ ಹೆಂಗದಾವು ಅಂತೇಳಿ ಅವರೇ ಕಂಪೇರ್ ಮಾಡಿ ಅದ್ರಾಗೂ ಏನೈತಿ ಅವ್ರದ್ದು ಏನು ಮಿಸ್ಟೇಕ್ ಇರುತ್ತೋ ಆ ಮಿಸ್ಟೇಕ್ಗಳನ್ನು ಅವರೇ ಕಂಡುಕೊಳ್ಬೋದು. ಇನ್ನೊಂದು ಎಲ್ಲ ಮಿಸ್ಟೇಕ್ನ ನಾವು ಎತ್ತಿ ತೋರಿಸಿ ಬೈಯೋದಕ್ಕಿಂತ ಈ ಹ್ಯಾಂಡ್ ರೈಟಿಂಗ್ ಹೆಂಗೈತಿ, ಈ ಹ್ಯಾಂಡ್ ರೈಟಿಂಗ್ ಹೆಂಗೈತಿ ಅಂತ ನಾವೇ ಅವರಿಗೆ ತೋರಿಸ್ಕೊಟ್ಟಾಗ ಮಕ್ಕಳಿಗೆ ಏನಾಗುತ್ತಂದ್ರೆ ಬೇಗ ಅರ್ಥ ಆಗುತ್ತಂತ ಹೇಳ್ಬೋದು. ಯಾಕಂದ್ರೆ ಅವ್ರವ್ರ ತಪ್ಪು ಅವ್ರವ್ರಿಗೆ ತಿದ್ಕೊಳಕ ನಾವು ಅವಕಾಶವನ್ನು ಮಾಡಿಕೊಡ್ಬೇಕು. ಇಷ್ಟು ಮಾಡಿದಾಗ ಏನಾಗುತ್ತೆ, ಕನ್ನಡ ಹ್ಯಾಂಡ್ ರೈಟಿಂಗು ಇಂಪ್ರೂವ್ಮೆಂಟ್ ಅನ್ನಂಗೆ ಅನ್ಸುತ್ತೆ. ಮತ್ತು ಇನ್ನೊಂದು ಕನ್ನಡ ಬರ್ಸೋ ಮುಂದೆ ಏನು ಮಾಡಬೇಕು ಅಂದ್ರೆ ಹೇಳ್ತಾ ಹೇಳ್ತಾ ಬರಿ ಅಂತ ಹೇಳಬೇಕು. ಅವಾಗ ಓದೋದು ರೂಢಿ ಆಗುತ್ತಾ, ವಿತ್ ಬರೆಯೋದು ಏನಾಗುತ್ತೆ ಅವರಿಗೆ ರೂಢಿ ಅನ್ನಂಗಾಗುತ್ತೆ. ಯಾಕಂದ್ರೆ ನಾವೇನು ಮಾಡ್ಬಿಡ್ತೀವಿ, ಬರಿ ಅಂದ ತಕ್ಷಣ ಅವರು ಹಾಗೆ ಬರಿತಾ ಇರ್ತಾರೆ, ನಾವು ಚೆಕ್ ಮಾಡಿದ್ದು ಅಷ್ಟೇ ಇಡೋದು ಆಗುತ್ತೆ. ಮತ್ತೊಂದು ಟೈಮ್ ಓದಕ್ಕೆ ಕೂಡಿಸ್ದಾಗ ಏನಾಗುತ್ತೆ, ಅವರಿಗೆ ಓದೋದು ಪ್ರಾಬ್ಲಮ್ ಆಗುತ್ತೆ. ಅವ ಮತ್ತೆ ಬರೇ ಓದ್ಸೋಕ್ಕಾಗುತ್ತೆ. ಅದಕ್ಕೆ ಅವಾಗ ಓದ್ಸಕ್ಕೆ ಕೂತ್ಕೊಂಡ್ರೆ ಮತ್ತೆ ಹ್ಯಾಂಡ್ ರೈಟಿಂಗ್ ಸೇಮ್ ಹೆಂಗಿರುತ್ತೆ ಅದೇ ರೀತಿ ಆಗುತ್ತೆ. ಅದಕ್ಕೆ 2 in 1 ಎರಡು ಹೇಳ್ಕೊತಾನೆ ಬರಿಬೇಕು. ವಾಪಸ್ಸು ನೀವು ಚೆಕ್ ಮಾಡೋ ಮುಂದೆ ಏನು ಬರಿತಾ ಇದ್ದೀ, ಏನು ಏನು ಓದು ಅಂತ ಹೇಳಿದ್ರೆ ಅವ್ರು ಅವಾಗ ಹೇಳ್ಕೊತನ ಬರ್ದಂಗಾಗುತ್ತೆ. ಯಾವಾಗೂ ಒಂದು ತಾಸಿನ ಓದು ಎರಡು ತಾಸಿನ ಬರಹ ಈಕ್ವಲ್ ಅನ್ನಂಗೆ ಅವ್ರು ಹೇಳ್ತಾ ಹೇಳ್ತಾ ಬರೆಯೋದ್ರಿಂದ ಅದು ಏನಾಗುತ್ತೆ, ಫುಲ್ ಅವರಿಗೆ ಓದಿರೋದೆಲ್ಲ ತಲೆಯಾಗ ಕುತ್ಕೊಂಡಂಗಾಗುತ್ತೆ. ಯಾವುದೇ ಒಂದು ನಾವು ಮಕ್ಳಿಗೆ ಏನು ಬೇಸ್ಮೆಂಟ್ ಹಾಕಿದ್ರು ಅಷ್ಟೇ, ಅದನ್ನು ಫಸ್ಟ್ ಒನ್ನು ಅವರಿಗೆ ಅದು ಫಿಕ್ಸ್ ಆಗೋ ಥರ ನಾವು ಹೇಳ್ಕೊಡ್ಬೇಕು. ಒಂದಿನ ಲೇಟ್ ಆದರೂ ಪರವಾಗಿಲ್ಲ, ಇವತ್ತು ಅವರು ಎರಡು ಅಕ್ಷರ ಪದನ ಇವತ್ತು ರ ಸ ಹಿಂಗೆ ಸೇರಿಸ್ಬಿಟ್ಟು ಓದಾಕತ್ತಾರ, ಮ ಗ ಹಿಂಗೆ ಸ್ವಲ್ಪ ಬಿಟ್ಟು ಬಿಟ್ಟು ಓದಾಕತ್ತಾರಂದ್ರೆ ನೆಕ್ಸ್ಟ್ ನಾವೇನು ಮಾಡಬೇಕು, ರೀಡಿಂಗ್ ಕ್ಲಾಸನ್ನೇ ಮಾಡಬೇಕು. ಅವಾಗ ಅವ್ರು ಪರ್ಫೆಕ್ಟ್ ಅಂದ್ರೆ ಒಂದೇ ಚಾಪ್ಟರ್ ನಾವು ಹೇಳಿದ್ರು ಪರವಾಗಿಲ್ಲ, ಆ ಚಾಪ್ಟ್ರು ಅವರಿಗೆ ಪರ್ಫೆಕ್ಟಾಗಿ ತಲೆ ಕುತ್ಕೊಳ್ಳಂಗೆ ಇರಬೇಕು. ಯಾಕಂದರೆ ಏನು ನಮ್ಮದೇನು ಒಂದು ವರ್ಷದ ಕೋರ್ಸಪ್ಪ ಇವಾಗ ಸಿಕ್ಸ್ತ್ ಬಂದಾರ, ಸಿಕ್ಸ್ತ್ ಚಾಪ್ಟರ್ ಕ್ಲೋಸ್ ಆಗಿಬಿಡ್ಬೇಕು ಅನ್ನೋಂಗೇನಿರಲ್ಲ ಪೇರೆಂಟ್ಸ್ ಇರೋರು, ಟ್ಯೂಷನ್ ಮಾಡೋರು. ಯಾಕಂದ್ರೆ ಒಟ್ಟು ಅವ್ರಿಗೆ ನಾವೇನೈತಿ, ನಾವೇನು ಕಲಿಸಿದ್ರು ಅದು ಪರ್ಫೆಕ್ಟಾಗಿ ಅವ್ರಿಗೆ ಅರ್ಥ ಆಗಿ ಅವರೇ ಬರೆಯುವಂತ ನಾವು ರೆಡಿ ಮಾಡಬೇಕಷ್ಟೇ. ಹಾಗಾಗಿ ಯಾರೆಲ್ಲ ಪೇರೆಂಟ್ಸ್ ಪ್ರಾಕ್ಟೀಸ್ ಮಾಡಿಸೋರು ಅಷ್ಟೇ, ಟ್ಯೂಷನಲ್ಲಿ ಪ್ರಾಕ್ಟೀಸ್ ಮಾಡಿಸೋರು ಅಷ್ಟೇ, ಫಸ್ಟ್ ಮಕ್ಕಳಿಗೆ ಸ್ಟೆಪ್ ಬೈ ಸ್ಟೆಪ್ನ ಕಲಿಸ್ತಾ ಹೋಗ್ರಿ. Main important hand writing. Hand writing ಅಂತೂ ಎಲ್ಲ ಮಕ್ಕಳದು ಇಂಪ್ರೂವ್ಮೆಂಟ್ ಆಗಲೇಬೇಕು. ಇಂಪ್ರೂವ್ಮೆಂಟ್ ಮಾಡಿಕೊಂಡೆ ಲೆಸನ್ಸು ಕ್ವಶನ್ ಆನ್ಸರು ನೆಕ್ಸ್ಟ್ ಜೂನಿಂದ ಬರೆಯೋಕೆ ಟ್ರೈ ಮಾಡಿರಿ. ಯಾಕಂದ್ರೆ ಇವಾಗ ಹೆಂಗೂ ಸಮ್ಮರ್ ಹಾಲಿಡೇ ಐತಿ, ಇದು ಒಂದು ಚಾಪ್ಟರ್ ಅಂತ ಹ್ಯಾಂಡ್ ರೈಟಿಂಗ್ ಅಂತ ಹಾಕೊಂಡು ಹ್ಯಾಂಡ್ ರೈಟಿಂಗ ನೀಟಾಗ ಇಂಪ್ರೂವ್ಮೆಂಟ್ ಮಾಡಿಕೊಂಡು ಚಂದಾಗ ದುಂಡಾಗ ಬರೆಯೋಕೆ ಟ್ರೈ ಮಾಡಿರಿ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. Thank you, ಧನ್ಯವಾದಗಳು.